ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇದು ಇವತ್ತು ಬೆಳಗ್ಗೆ ವಿಡಿಯೋ. ಇದು ನೀರು ಬಂದಿದ್ದು, ನಾನು ಮೇಲೆ ಗಿಡಕ್ಕೆ ನೀರು ಹಾಕೋಣ ಅಂತ ಹೋಗ್ತಾ ಇದ್ದೆ. ಅಷ್ಟೊತ್ತಿಗೆ ಈ ಹುಳ ಕಾಣ್ತು ನನಗೆ ಮೆಟ್ಲ ಮೇಲೆ, ಮೇಲೆಯಿಂದ ಕೆಳಗಡೆ ಬರ್ತಾ ಇದೆ ಇದು. ನಾನು ಅದಕ್ಕೆ ಬದುಕಿದೆಯಾ ಸತ್ತಿದೆಯಾ ಅಂತ ನೋಡೋಕೆ ಅಂತ ಬಂದೆ. ನಿನ್ನೆ ಸಂಜೆನೇ ನಾನು ನೋಡಿದ್ದೆ ಈ ಗಿಡನ. ನೋಡಿ, ಇದರಲ್ಲಿ ಒಂದು ಎಲೆನೂ ಉಳಿಸಿಲ್ಲ, ಆ ರೀತಿಯಾಗಿ ತಿಂದಾಕ್ಬಿಟ್ಟಿದೆ. ಕೆಳಗಡೆ ನೋಡಿ, ಈ ರೀತಿಯಾಗಿ ಉಂಡೆ ಉಂಡೆ ಥರ ಬಿದ್ದಿತ್ತು. ನನಗೆ ಆವಾಗಲೇ ಡೌಟ್ ಬಂತು. ಮೊದಲು ಒಂದು ಸರಿ ನಾನು ನಿಮಗೆ ಇದರಲ್ಲಿ ಹುಳ ತೋರಿಸಿದ್ದೆ ನಾನು, ಆದರೆ ಹುಳ ಸಿಕ್ಕಿರಲಿಲ್ಲ ನನಗೆ ನಿನ್ನೆ. ಬಟ್ ಇವತ್ತು ಕೆಳಗಡೆ ಒಂದು, ಮೇಲೆ ಈ ಪಾಟಲ್ಲಿ ಒಂದು ಸಿಕ್ತು. ಅದನ್ನ ತೆಗೆದು ಬಿಸಾಕಕ್ಕೆ ಹೇಳಿದೆ ನಮ್ಮ ಮನೆಯವ್ರಿಗೆ. ನಾನು ವಿಡಿಯೋ ಮಾಡ್ತಾಯಿದ್ದೆ. ಹಾಗಾಗಿ ಇದು ಏನಾದರೂ ಇದ್ದರೆ ಗಾರ್ಡನಲ್ಲಿ ಒಂದು ಎಲೆನೂ ಉಳಿಸಲ್ಲ ಫ್ರೆಂಡ್ಸ್. ಇದು ಎಲೆ ಕೊರಕ ಅಂತ ಹೇಳ್ತೀವಿ ನಾವು. ನೀವೇನು ಹೇಳ್ತೀರಾ ಅಂತ ಕಮೆಂಟ್ ಮಾಡಿ. ಇದು ಗ್ರೀನಾಗಿರುತ್ತೆ. ಸೊಪ್ಪಿನ ಒಂದು ಸೊಪ್ಪು ಬೆಳಿತೀವಲ್ಲ, ಅದರಲ್ಲಿ ಜಾಸ್ತಿ ಇರುತ್ತೆ. ಆಮೇಲೆ ಈ ಥರ ಇದರಲ್ಲೂ ಕೂಡ ಜಾಸ್ತಿ ಇರುತ್ತೆ. ಈ ಥರ ಏನಾದ್ರು ಇದ್ದರೆ ನೀವು ಆವಾಗಿಂದ ಆವಾಗಲೇ ತೆಗೆದು ಬಿಸಾಕ್ಬಿಡಿ. ಆದಷ್ಟು ಗಾರ್ಡನ್ನಲ್ಲಿ ಇದನ್ನು ಬಿಡೋಕ್ಕೆ ಹೋಗಬೇಡಿ. ಈ ಥರದ್ದು ಇನ್ನೂ ಎಷ್ಟಿದೆಯೋ ಗೊತ್ತಿಲ್ಲ ನನಗೆ. ಆ ಗಿಡ ಅಂತೂ ಒಂದು ಎಲೆನೂ ಉಳಿಸಿಲ್ಲ ಫ್ರೆಂಡ್ಸ್, ಹಾಗೆ ಮಾಡಿದೆ. ಹಾಗೆ ನಾನು ಇದನ್ನು ಎಲ್ಲ ಪಾಟೆಲ್ಲ ಕ್ಲೀನ್ ಮಾಡೋಣ ಅಂತ ಮೇಲೆ ಬಂದು ಒಂದು ಸ್ವಲ್ಪ ಮಣ್ಣೆಲ್ಲ ತೆಗ್ದಿದ್ದೆ. ನೋಡಿ, ಇದೆಲ್ಲನೂ ನಾನು ಇವಾಗ ಕ್ಲೀನ್ ಮಾಡ್ಕೊತೀನಿ ನಾನು. ಅದರಲ್ಲಿ ಒಂದು ಗಿಡ ಮಾತ್ರ ಚೆನ್ನಾಗಿದೆ. ಆಮೇಲೆ ಇದನ್ನು ಕೂಡ ಅಷ್ಟೇ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ತೆಗಿತಾ ಇದ್ದೀನಿ. ಈಗಲೇ ನಾನು ಮೂರನ್ನು ಕ್ಲೀನ್ ಮಾಡ್ಕೋತೀನಿ. ಇನ್ನೂ ಎರಡು ಬಾಕಿ ಉಳಿಯುತ್ತೆ ವಾಟರ್ ಕ್ಯಾಬೇಜ್ದು. ಅದನ್ನೂ ಕೂಡ ನಾನು ನೆಕ್ಸ್ಟ್ ಕ್ಲೀನ್ ಮಾಡ್ಕೋತೀನಿ. ಇವತ್ತಾಗಲ್ಲ, ಯಾಕಂದರೆ ನೀರು ಬಂದಿದ್ದಾವೆ. ನನ್ನ ಮಗಳು ಕೂಡ ಎದ್ದು ಮೇಲೆ ಬಂದಿದ್ದಾಳೆ, ಅವಳನ್ನು ನೋಡಬೇಕು ಒಂದು ಸ್ವಲ್ಪ. ಅವಳು ಈಗ ತಾನೇ ಎದ್ದಿದ್ದಾಳೆ. ಮೇಲೆ ಅವಳಿಗೆ ಚಾಪೆ ತೊಗೊಂಡು ಬಂದಿದ್ದೆ ಕೂತ್ಕೊಳೋದಕ್ಕೆ ಅಂತ. ನೋಡಿ, ಇದು ಎಲ್ಲನೂ ಕ್ಲೀನ್ ಮಾಡಿದ್ದೀನಿ ನಾನು. ಇದನ್ನು ಕ್ಲೀನ್ ಮಾಡಿಬಿಟ್ಟು ಇದರಲ್ಲಿ ನೀರನ್ನು ಹಾಕ್ತಾಯಿದ್ದೀನಿ. ಇದರಲ್ಲೇ ಪಾಟನ್ನು ಇಟ್ಟಿದ್ದೀನಿ, ಹಾಗಾಗಿ ಇದು ಜಾಸ್ತಿ ಕ್ಲೀನು ಗಲೀಜೇನಾಗಲ್ಲ. ನೋಡಿ, ಇದನ್ನು ಕೂಡ ನಾನು ಮೇಲೆಯಿಂದ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಹಾಗೆ ಈ ಪಾಟ್ ಕೂಡ ನೋಡಿ, ಇಷ್ಟು ಕ್ಲೀನಾಗಿರಬೇಕು ಆದಷ್ಟು. ಇದರಲ್ಲಿ ಏನಂದರೆ ಶಂಕುಧೂಳು ಜಾಸ್ತಿ ಆಗ್ತಾಯಿತ್ತು. ಅದನ್ನು ತೆಗಿಬೇಕು ಅಂದರೆ ಒಂದು ಸ್ವಲ್ಪ ಇದ್ದರೆ ಕೈಯಿಂದ ತೆಗೆದುಬಿಡಿ, ಜಾಸ್ತಿ ಇದ್ದರೆ ಏನಾದರೂ ತರಕಾರಿನ ಸ್ಲೈಸ್ ಥರ ಮಾಡಿ ಅದನ್ನು ಕೂಡ ತೆಗೀರಿ. ನೀರು ಬಂದಿದ್ವು ಅನ್ನಲ್ಲ, ನಾನು ಗಿಡಗಳಿಗೆ ನೋಡಿ ನಿನ್ನೆ ನಾನು ನೀರು ಹಾಕಿರಲಿಲ್ಲ, ಅದಕ್ಕೆ ಸಂಜೆ ಸ್ವಲ್ಪ ಸ್ವಲ್ಪ ನೀರು ಹಾಕಿದ್ದೆ. ಈಗ ನಾನು ಎಲೆಗಳಿಗೂ ಕೂಡ ತುಂಬ ಚೆನ್ನಾಗಿ ನೀರನ್ನು ಬಿಡ್ತಾಯಿದ್ದೀನಿ. ವಾರಕ್ಕೊಂದು ಸರಿ ಅಥವಾ ವಾರದಲ್ಲಿ 2 ಸರಿ ನಾನು ಈ ರೀತಿಯಾಗಿ ಗಿಡಗಳಿಗೆ ನೀರನ್ನು ಬಿಡ್ತೀನಿ. ಅಂದರೆ ಗಿಡಗಳು ಕೂಡ ಸ್ವಲ್ಪ ಫೀಲ್ ಗುಡ್ ಅನಿಸುತ್ತೆ ಅವಕ್ಕೂ ಕೂಡ. ಯಾಕಂದರೆ ಬಿಸಿಲು ತುಂಬಾ ಇದೆ, ನನಗೆ ಡೈಲಿ ಈ ರೀತಿ ಮಾಡೋಕ್ಕಾಗಲ್ಲ, ಯಾಕಂದರೆ ಮೇಲೆ ನೀರು ಇಷ್ಟು ಬರಲ್ಲ, ಹಾಗಾಗಿ. ಹಾಗೆ ಇದೆಲ್ಲ ಏನು ನಾನು ಕ್ಲೀನ್ ಮಾಡಿ ಎತ್ತಿಟ್ಟಿದ್ನಲ್ಲ, ಇದಕ್ಕೂ ಕೂಡ ನೀರನ್ನು ಬಿಡ್ತಾಯಿದ್ದೀನಿ. ನೋಡಿ, ಇದು ಫೋರ್ಸ್ ಆಗಿರೋದ್ರಿಂದ ಆದಷ್ಟು ಕೆಳಗಡೆನೇ ನೀವು ಇಟ್ಕೊಳ್ಳಿ ಪೈಪನ್ನು. ಯಾಕೆ ಅಂದರೆ ನಾವು ಮೇಲೆ ಇಟ್ಬಿಟ್ರೆ ಆ ಪಾಟಲ್ಲಿರೋದು ಹೊರಗಡೆ ಬಂದುಬಿಡುತ್ತೆ, ಮಣ್ಣಲ್ಲಿರೋದು. ಹಾಗಾಗಿ ಆಮೇಲೆ ಗಲೀಜು ಕೂಡ ತುಂಬಾ ಆಗುತ್ತೆ. ಸ್ವಲ್ಪ ಮಣ್ಣು ಹೊರಗಡೆ ಬಂದರೂ ಕೂಡ ಅದು ಒಂದು 2-3 ಗಂಟೆನಲ್ಲಿ ತಿಳಿ ಆಗುತ್ತೆ ನೀರು. ನೀವು ಅದರಲ್ಲೇ ಮಣ್ಣು ಹಾಕ್ಬಿಟ್ಟು ಅದರಲ್ಲೇ ನೆಟ್ಟರೆ ಏನಾಗುತ್ತೆ, ಸ್ವಲ್ಪ ಕ್ಲೀನಿಂಗಿಗೆ ಕಷ್ಟ ಆಗುತ್ತೆ. ಯಾಕಂದರೆ ನಾನು ಎರಡು ಥರ ಹಾಕಿದ್ದೀನಿ, ಅದನ್ನು ನಿಮಗೆ ತೋರಿಸಿದ್ದೀನಿ ನಾನು. ಈ ಥರ ಇದ್ದರೆ ತುಂಬಾ ಒಳ್ಳೆಯದು ಆ್ಯಕ್ಚುಲಿ. ಬಟ್ ಏನಂದರೆ ಈ ಥರ ಮಣ್ಣಲ್ಲಿ ನಾವು ನೆಡೋದಿದ್ದರೆ ಈ ರೀತಿ ಹಾಕಿದ್ರೆ ಏನೂ ಸಮಸ್ಯೆ ಆಗೋದಿಲ್ಲ, ಇದು ಕ್ಲೀನ್ ಮಾಡೋಕ್ಕೆ ಈಸಿ ಅನಿಸುತ್ತೆ. ಬಟ್ ಈ ರೀತಿ ಇದ್ದರೆ, ಅಂದರೆ ಕೆಳಗಡೆ ಮಣ್ಣು ಹಾಕ್ಬಿಟ್ಟಿದ್ರೆ ನೋಡಿ ಅದೆಷ್ಟು ಗಲೀಜಾಗಿತ್ತು. ಈಗ ಇದರಲ್ಲಿ ನಾನು ನೀರನ್ನು ತುಂಬ್ತಾ ಇದ್ದೀನಿ. ಈ ರೀತಿ ಇದ್ದರೆ ಅಲ್ಲೇ ಪಾಟಲ್ಲೇ ಕ್ಲೀನ್ ಮಾಡ್ಕೋಬೇಕು ನಾವು, ಆವಾಗ ಒಂದು ಸ್ವಲ್ಪ ಕಷ್ಟ ಅನಿಸುತ್ತೆ, ಕ್ಲೀನಿಂಗ್ ಎಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಅದಾದರೆ ಪಾಟನ್ನು ತೆಗೆದ್ಬಿಟ್ಟು ಪೂರ್ತಿ ಬುಟ್ಟಿನ ಕ್ಲೀನ್ ಮಾಡ್ಕೊತೀವಿ. ಇದಕ್ಕೇನಾಗುತ್ತೆ, ಈ ಒಂದು ಜಲ್ಕುಂಬಿ ಆಮೇಲೆ ವಾಟರ್ ಕ್ಯಾಬೇಜ್ ಇದು ಎಲ್ಲದಕ್ಕೂ ನಾವು ಮಣ್ಣನ್ನು ಕೆಳಗಡೆ ಹಾಕಬೇಕು. ಎಷ್ಟು ಮಣ್ಣು ಹಾಕ್ತೀವೋ ಅಷ್ಟು ಒಳ್ಳೆಯದು. ಅವು ಎಲ್ಲ ಮಣ್ಣಲ್ಲಿ ಬೇರು ಕೂತ್ಕೊಳಲ್ಲ, ಆ ಮಣ್ಣಿಂದ ಸ್ವಲ್ಪ ಅಂಶನ ತಗೊಳುತ್ತೆ ಬಿಟ್ಟರೆ ಮಣ್ಣಲ್ಲೇ ಹೋಗಿ ಕೂತ್ಕೊಳಲ್ಲ ಅದು ಬೇರು. ಹಾಗಾಗಿ ಈ ಥರ ಮಣ್ಣನ್ನು ಹಾಕಬೇಕಾಗತ್ತೆ. ಸ್ವಲ್ಪ ಕ್ಲೀನಿಂಗ್ ಕಷ್ಟ, ಬಟ್ ಗಿಡಗಳು ಬೇಕು ಅಂದರೆ ಅನಿವಾರ್ಯಕ್ಕೆ ನಾವು ಈ ರೀತಿಯಾಗಿ ಮಾಡ್ಕೋಬೇಕು. ನೋಡಿ, ಇದೊಂದು ಪಾಟಲ್ಲಿದೆ, ಇದನ್ನು ಕೂಡ ಕ್ಲೀನ್ ಮಾಡಿದ್ದೀನಿ ನೋಡಿ ನಾನು. ಆ ಪಾಟು ಮಣ್ಣಲ್ಲಿರೋದನ್ನು ಕೂಡ ನಾನು ಅದನ್ನು ಕ್ಲೀನ್ ಮಾಡಿದ್ದೀನಿ. ಇದರಲ್ಲೇ ನಾನು ಆ ಗಿಡನ ಇಟ್ಟಿದ್ದೆ, ಅದನ್ನ ವಾಪಸ್ ಅದಕ್ಕೆ ಹಾಕ್ತಾಯಿದ್ದೀನಿ. ಇನ್ನು ಇದರಲ್ಲೂ ಕೂಡ ಅಷ್ಟೇ ನಾನು ಕೆಳಗಡೆ ಪೈಪ್ ಇಟ್ಟೆ, ಯಾಕಂದರೆ ನೀರು ತುಂಬಾ ಫೋರ್ಸ್ ಆಗಿದೆ ಇವತ್ತು. ಹಾಗಾಗಿ ನಾನು ಆದಷ್ಟು ಕೆಳಗಡೆನೇ ಇಟ್ಟಿದ್ದೀನಿ ನಾನು. ಈ ವಾಟರ್ ಕ್ಯಾಬೇಜ್ ತುಂಬ ಚೆನ್ನಾಗಿ ಬರ್ತಾ ಇದೆ ಸದ್ಯಕ್ಕೆ ನನ್ನ ಹತ್ರ. ಇದರಲ್ಲಿ ನಾನು ಹೂ ಕಾಯ್ತಾ ಇದ್ದೀನಿ ಆ್ಯಕ್ಚುಲಿ. ಇದನ್ನು ತುಂಬ ಆಸೆಯಿಂದ ನಾನು ಬೇಡಿ ಇಸ್ಕೊಂಡು ಬಂದಿರುವಂಥದ್ದು. ಇದರಲ್ಲಿ ಹೂ ಬಂದರೆ ತುಂಬಾ ಖುಷಿಯಾಗತ್ತೆ. ನಾನು ತುಂಬಾ ವೇಟ್ ಮಾಡ್ತಾಯಿದ್ದೀನಿ ಇದರಲ್ಲಿ ಹೂ ಬರೋದಕ್ಕೆ. ಆದರೆ ಬಾಡಿಗೆ ಮನೇಲಿ ಇದ್ದವರು ಇಷ್ಟು ಗಿಡಗಳನ್ನು ಮಾಡ್ಕೊಳಲ್ಲ, ಬಟ್ ನಾನು ಮಾಡ್ಕೊಂಬಿಟ್ಟಿದ್ದೀನಿ. ಟ್ರಾನ್ಸ್ಫರ್ ಆಗಿ ಹೋದರೆ ನನ್ನ ಗಿಡಗಳನ್ನ ಏನಪ್ಪ ಮಾಡೋದು ಅಂತ ಸ್ವಲ್ಪ ಚಿಂತೆ ಆಗಿದೆ. ಇಷ್ಟರಲ್ಲೇ ನಾನು ಕೂಡ ನಮ್ಮ ಮನೆಯಲ್ಲಿ ಟ್ರಾನ್ಸ್ಫರ್ ಆಗೋರಿದ್ದಾರೆ, ಹೀಗಾಗಿ ಬೇರೆ ಕಡೆ ಹೋದರೆ ಏನು ಮಾಡೋದು ಅಂತ ಸ್ವಲ್ಪ ಬೇಜಾರಾಗ್ತಾ ಇದೆ. ಗಿಡಗಳನ್ನ ಯಾವ ಸ್ಥಿತಿನಲ್ಲಿ ತಗೊಂಡೋಗಬೇಕು ಅಂತಲೂ ಗೊತ್ತಾಗ್ತಿಲ್ಲ ನನಗೆ. ನೋಡಿ, ಈಗ ಅದೆಲ್ಲ ಕ್ಲೀನ್ ಆಯಿತು. ಇದು ನಾನು ಸನ್ಫ್ಲವರ್ ಗಿಡನ ತೋರಿಸಿದ್ದೆ ನಿಮಗೆ.
ಯಾವ ರೀತಿ ಆಗಿದೆ ಅಂತ. ಬಟ್ ಈಗ ಎಲೆಗಳು ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ನೀರು ಹಾಕಿದ ತಕ್ಷಣ ಎಲೆಗಳು ಅರಳ್ಕೊಳತ್ತೆ ಒಂದು ಸ್ವಲ್ಪ, ಯಾಕಂದರೆ ಬಿಸಿಲು ತುಂಬಾ ಇದೆ ಫ್ರೆಂಡ್ಸ್. ಉಳಿದ ಟೈಮಲ್ಲಿ ನಾವು ಒನ್ ಡೇ ನೀರು ಹಾಕಲಿಲ್ಲ ಅಂದರೂ ಏನೂ ಸಮಸ್ಯೆ ಆಗಲ್ಲ ಗಿಡಗಳಿಗೆ. ಆದರೆ ಬೇಸಿಗೆನಲ್ಲಿ ಮಾತ್ರ ಕಂಪಲ್ಸರಿಯಾಗಿ ನಾವು ನೀರನ್ನು ಹಾಕಲೇಬೇಕು. ನೋಡಿ, ನನ್ನ ಮಗಳಿಗೆ ಖುಷಿ ಆಗಿಬಿಟ್ಟಿದೆ ನೀರು ಆಡೋದು ಅಂದರೆ ಅವಳಿಗೆ ಅಷ್ಟು ಖುಷಿ. ನಾನು ಈ ರೀತಿ ನೀರು ಬಿಡ್ತಾಯಿದ್ರೆ ಅವಳು ತುಂಬಾ ಖುಷಿಯಿಂದ ನೀರನ್ನು ಆಡ್ತಾಳೆ. ಅವಳು ಕೂಡ ಕಸ ಬಳಿತೀನಿ ಮಾಡ್ತೀನಿ ಅಂತ ಹೇಳಿ ಈ ಥರ ಮಾಡ್ತಾಯಿದ್ಲು. ಮಕ್ಕಳಿಗೂ ಈ ರೀತಿಯಾದ ಈಗ ರಜೆ ಬೇರೆ ಇದೆ, ಈ ರೀತಿ ಆ್ಯಕ್ಟಿವಿಟೀಸ್ ಇದ್ದರೆ ಮಕ್ಳಿಗೂ ಕೂಡ ಖುಷಿ ಇರುತ್ತೆ. ಅವಳಿಗೂ ಕೂಡ ಸ್ಕೂಲ್ಗೆ ರಜೆ ಇದೆ ಈಗ. ನೋಡಿ, ಚೆನ್ನಾಗಿ ಇದೆಲ್ಲ ಮೊಗ್ಗು ಚೆನ್ನಾಗಿದೆ. ಇದನ್ನು ಅಳಿಲು ಯಾವುದು ಕಡ್ದಿಲ್ಲ, ಒಂದು ಮಾತ್ರ ಕಡ್ದಿದೆ. ಅದು ಹೂ ಚೆನ್ನಾಗಿ ಬಂದಿಲ್ಲ, ಅರ್ಧ ಬಂದಿದೆ, ಇನ್ನು ಅರ್ಧ ಬಂದಿಲ್ಲ. ಪೂರ್ತಿಯಾಗಿ ಬಂದ್ರೇ ಇದ್ರದ್ದು ಒಂದು ಕಳೆ ಬೇರೆಯೇ. ಇದರಲ್ಲಿ ನೋಡಿ ಒಂದು ಮಿಲಿಬಗ್ಗಿತ್ತು, ಹಂಗಾಗಿ ನಾನು ಅದನ್ನು ತೆಗ್ದೆ. ಒಂದೊಂದೇ ಇದ್ದರೆ ನೀವು ಕೈಯಿಂದ ತೆಗೆದುಬಿಡಿ ಆದಷ್ಟು. ಜಾಸ್ತಿ ಇದೆ ಅಂದರೆ ನೀವು ಸ್ಪ್ರೇ ಮಾಡಬೇಕು, ಇಲ್ಲಾಂದರೆ ಈ ರೀತಿ ನೀರನ್ನು 2 ದಿನಕ್ಕೊಂದು ಸಾರಿ ಗಿಡಗಳಿಗೆ ಸ್ಪ್ರೇ ಮಾಡಿದ್ರೆ ತುಂಬಾ ಒಳ್ಳೆಯದು. ಅವು ಏನಾದರೂ ಒಂದೊಂದೇ ಕೂತ್ಕೊಂಡಿದ್ರೆ ಅದು ಹೊರಟೋಗ್ಬಿಡುತ್ತೆ ಫ್ರೆಂಡ್ಸ್, ಅದು ಇರೋದಿಲ್ಲ. ನಾನು ಈ ರೀತಿಯಾಗಿ ವಾರಕ್ಕೆ 2 ಸಾರಿ ಆದರೂ ಮಿನಿಮಮ್ ಆಗಿ ಗಿಡಗಳಿಗೆ ನೀರನ್ನು ಸ್ಪ್ರೇ ಮಾಡ್ತೀನಿ ಪೈಪಿಂದ. ಇಲ್ಲ ಅಂದರೆ ನಾನು ತಮ್ಗೆಯಿಂದನೇ ನೀರನ್ನು ಗಿಡಗಳಿಗೆ ಸಿಡಿಸ್ತೀನಿ. ಈ ರೀತಿ ಮಾಡೋದ್ರಿಂದ ಗಿಡಗಳಿಗೂ ಕೂಡ ಸ್ವಲ್ಪ ರಿಲ್ಯಾಕ್ಸ್ ಫೀಲ್ ಆಗುತ್ತೆ. ಈ ಬೇಸಿಗೆನಲ್ಲಿ ಈ ರೀತಿ ಮಾಡಬೇಕು. ಹಾಗೆ ಇದು 2 ಪಾಟು ಉಳ್ಕೊಳ್ತು. ಇದನ್ನು ನಾನು ಬೇರೆದಕ್ಕೆ ಶಿಫ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ನೋಡಿ, ಸುತ್ತಲೂ ಏನಾಗಿದೆ ಅಂದರೆ ಒಣಗೋಗ್ಬಿಟ್ಟಿದೆ. ಯಾಕೆ ಅದರಲ್ಲಿ ನೀರಿಲ್ಲ, ಜಾಸ್ತಿ ಆಗಿದ್ದಾವೆ ಇವು, ಹಾಗಾಗಿ ನೀರಿಲ್ಲದೇ ಈ ರೀತಿ ಆಗಿದೆ. ಇದನ್ನು ನಾನು ಇನ್ನೊಂದು ಪಾಟ್ಗೆ ಶಿಫ್ಟ್ ಮಾಡ್ಕೋಬೇಕು. ಅಂದರೆ ಮಾತ್ರ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇದರಲ್ಲಿ ತುಂಬ ಚಿಕ್ಕ ಚಿಕ್ಕದಿದೆ, ಯಾಕೆ ಅಂದರೆ ತುಂಬಾ ಬಿಸಿಲಿತ್ತು. ನಾನು ಇನ್ನೊಂದು ಕಡೆ ಇಟ್ಟಿದ್ದೆ ಬಿಸಿಲಿಗೆ, ಅದನ್ನು ತೊಗೊಂಡು ಬಂದು ಈಗ ನೆರಳಲ್ಲಿ ಇಟ್ಕೊಂಡಿದ್ದೀನಿ ಇದೆರಡೂ. ಈಗ ಬಿಸಿಲಿರೋದ್ರಿಂದ ಸ್ವಲ್ಪ ಶೇಡಿ ಏರಿಯಾದಲ್ಲಿ ಇಡೋದು ತುಂಬಾ ಒಳ್ಳೆಯದು ಇದನ್ನು. ಹಂಗಾಗಿ ಇದಕ್ಕೆ ನಾನು ಜಾಸ್ತಿ ಏನು ಗೊಬ್ಬರ ಹಾಕಲ್ಲ ಫ್ರೆಂಡ್ಸ್, ನೀರಲ್ಲಿರೋದಕ್ಕೆ ಯಾವುದಕ್ಕೂ. ನೋಡಿ, ಈಗ ತಿಳಿ ಆಗ್ತಾ ಬರ್ತಾ ಇದೆ ಇದು ಎಲ್ಲನೂ. ಈ ರೀತಿ ಕಪ್ಪಾಗಿ ನೀರಿದೆ, ಇದು ಬೇಗ ತಿಳಿಯಾಗಲ್ಲ, ಇದಕ್ಕೆ ಒಂದು ದಿನ ಬೇಕು ತಿಳಿಯಾಗೋದಕ್ಕೆ. ನೆಕ್ಸ್ಟು ತೋರಿಸ್ತೀನಿ ನಿಮಗೆ ಯಾವ ರೀತಿಯಾಗಿ ತಿಳಿಯಾಗಿ ಕಾಣುತ್ತೆ ಅನ್ನೋದನ್ನು. ನೋಡಿ, ಅದೊಂದಿದೆ. ಒಟ್ಟು ಈಗ ವಾಟ್ರಲ್ಲಿ ನಾನು ಗ್ರೋ ಮಾಡ್ತಾ ಇರೋದು ಒಂದು 6 ಪುಟ್ಟಿ ಆಗುತ್ತೆ, 5 ಪುಟ್ಟಿ ಇದೆ. ಇನ್ನೊಂದು ಪುಟ್ಟಿನ ನಾನು ತೊಗೊಂಡು ವಾಟರ್ ಕ್ಯಾಬೇಜ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲಿ ಕೂಡ ಈಗ ಹಾಕ್ತೀನಿ. ಒಟ್ಟು 6 ಆಗುತ್ತೆ ಈಗ ಸದ್ಯಕ್ಕೆ. ಇನ್ನು ನಾನು ವಿಂಕಾ ಫ್ಲವರಿಂದು ಸೀಡ್ಸ್ ಹಾಕಿದ್ದೆ, ಅದು ಎಲ್ಲದು ಪಿಂಕೆ ಬಂದುಬಿಟ್ಟಿದೆ ಫ್ರೆಂಡ್ಸ್. ಅದು ಅದೊಂದು ಸ್ವಲ್ಪ ಬೇಜಾರು ಅನ್ನಿಸ್ತು. ಏನು ಮಾಡೋಕ್ಕಾಗಲ್ಲ, ಬೀಜಗಳನ್ನ ತೊಗೊಂಡು ಬಂದಿರ್ತೀವಿ, ಯಾವುದೋ ಕಲರ್ ಅಂದ್ಕೊಂಡಿರ್ತೀವಿ, ಇನ್ಯಾವುದೋ ಬಂದುಬಿಡುತ್ತೆ. ಅದಕ್ಕೆ ಒಂದೊಂದು ಸರಿ ಗಿಡ ತೊಗೋಬೇಕು ಅಂತ ಅನಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.